ಎಲ್ಲರಿಗೂ a very happy Krishna Janmashtami and welcome back to my YouTube channel.
ನನ್ನ ಕ್ಯೂಟ್ ಕೃಷ್ಣ ರೆಡಿ ಆಗ್ತಿದ್ದಾನೆ. ಅದ್ರ ಜೊತೆ ಬೇರೆ ಏನೇನು ರೆಡಿ ಮಾಡ್ತಿದ್ದೀನಿ ನೋಡೋಣ ಬನ್ನಿ.
ರವೆ ಉಂಡೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಲು ಬಿಸಿಗಿಟ್ಟಿದ್ದೀನಿ, ಅದೊಂದು ಸ್ವಲ್ಪ ಬಿಸಿ ಆಗಲಿ. ಅಷ್ಟರೊಳಗಡೆ ಇದನ್ನೆಲ್ಲ ಏನು ಮಾಡೋಣ, ಫ್ರೈ ಮಾಡ್ಕೊಳ್ಳೋಣ. ರವೆನೆಲ್ಲ ಹುರ್ಕೋಬೇಕಲ್ಲ. ಓಕೆ, ಇದಕ್ಕೆ ಬೇಕಾಗಿರೋದು ಫಸ್ಟು ಜಾಸ್ತಿ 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 ತುಪ್ಪ. ನನಗಂತೂ ತುಪ್ಪ ಅಂದರೆ ತುಂಬ ಇಷ್ಟ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ನಿಮಗೆ ಬೇಕಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ ಹೇಳ್ತೀನಿ.
ಸ್ವೀಟ್ಸ್ ಪ್ರಿಪೇರ್ ಮಾಡ್ತಾ ಮಾಡ್ತಾ ಗ್ಯಾಪಲ್ಲಿ ಸ್ವಲ್ಪ ಪೂಜೆಗೆ ಅಲಂಕಾರನೂ ರೆಡಿ ಮಾಡ್ಕೊಳ್ತಿದ್ದೀನಿ ನಾನು. ನೋಡಿ ಕೃಷ್ಣ.
ಆ್ಯಕ್ಚುಲಿ ಎಲ್ಲರಿಗೂ ಕೃಷ್ಣನ ಮೇಲೆ ಗೊತ್ತಾಗೋದಾಗಿರಲಿ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಬರೋದೇ ಆಗಿರಲಿ, ಎಲ್ಲರ ಲೈಫಲ್ಲೂ ಅವ್ರವ್ರ ಸ್ಕೂಲ್ ಡೇಸಲ್ಲಿ ಅನಿಸುತ್ತೆ ಯಾರಾದರೂ ಒಂದು ಸತಿ ಆದರೂ ಕೃಷ್ಣನ ಫ್ಯಾನ್ಸಿ ಡ್ರೆಸ್ಸನ್ನು ಖಂಡಿತ ಹಾಕಿರ್ತೀವಿ ಎಲ್ಲರೂ ಒಂದಿನ. ನಾನು ಕೂಡ ಒಂದ್ಸತಿ ನಮ್ಮಮ್ಮ ಹಾಕ್ಸಿದ್ರು ಅನಿಸುತ್ತೆ. ಸೊ ಆ್ಯಂಡ್ ಆಲ್ಸೋ ನಮ್ಮ ಸ್ಕೂಲಲ್ಲಿ ವರ್ಷಕ್ಕೊಂದ್ಸತಿ ಇಸ್ಕಾನ್ ಟೆಂಪಲಿಂದ ಮ್ಯಾನೇಜ್ ಒಂದು ಟೀಮ್ ಬರ್ತಿತ್ತು. ಲೈಕ್ ಅವ್ರು ಕಂಡಕ್ಟ್ ಮಾಡ್ತಿದ್ರು ಕೆಲವೊಂದು ಎಕ್ಸಾಮ್ಸ್ ಇರೋದು, ಭಗವದ್ಗೀತೆದಾಗಿರಲಿ, ಕ್ಲಾಸಸ್ ಇರೋದು. ಆ್ಯಂಡ್ ಆ ಎಕ್ಸಾಮ್ಸ್ನೆಲ್ಲ ಪ್ರತಿ ವರ್ಷ ಮಿಸ್ ಮಾಡ್ದಿರ ನಾನು ಬರೀತಿದ್ದೆ. ಅದನ್ನು ಬಿಟ್ಟು ತುಂಬ ಡ್ಯಾನ್ಸ್ ಡ್ಯಾನ್ಸ್ ಅಂದರೆ ಸ್ಕೂಲಲ್ಲಿ ಯಾವತ್ತೂ ನಾನು ಫಸ್ಟ್ ಇರ್ತಿದ್ದೆ. ಆವಾಗಲೂ ಅಷ್ಟೇ ಸ್ಕೂಲಲ್ಲಿ ಅವರೇ ತುಂಬ ಕಾಂಪಿಟೇಷನ್ಸ್ ಇರೋದು ಡ್ಯಾನ್ಸ್ ಜೊತೆಗೆ. ಡ್ಯಾನ್ಸಲ್ಲಂತೂ ನಾನು ಆಲ್ವೇಸ್ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಒಂದು ಸತಿ ನಾನು ಯಶೋಧನ್ ಪಾರ್ಟ್ ಕೂಡ ಏನೋ ರೋಲ್ ಪ್ಲೇ ಮಾಡಿದ್ದೆ ಒಂದು ಡ್ಯಾನ್ಸಲ್ಲಿ. ತುಂಬ ಮೆಮೊರೀಸ್ ಇದೆ ಕೃಷ್ಣ ಜನ್ಮಾಷ್ಟಮಿದು ನನ್ನ ಚೈಲ್ಡ್ಹುಡ್ಡಲ್ಲಿ. ಆ್ಯಂಡ್ ಹಾಂ, ನಾನು ಹೇಳ್ದಾಗ ಎಕ್ಸಾಮ್ಸ್ ಎಲ್ಲ ಮಿಸ್ ಮಾಡ್ದಿರ ಹಂಗೆ ಬರೀತಿದ್ವಿ, ನಾನು ಬರೀತಿದ್ದೆ. ಅದ್ರ ಸರ್ಟಿಫಿಕೇಷನ್ಸ್ ಎಲ್ಲ ಇರ್ಬೇಕು, ನಮ್ಮಮ್ಮ ಎಲ್ಲೋ ಮಾರ್ಕ್ಸ್ ಕಾರ್ಡ್ಸ್ ಜೊತೆ ಎತ್ತಿಟ್ಟಿರ್ತಾರೆ. ಇದಿದ್ರೆ ತೋರಿಸ್ತೀನಿ. ಆ್ಯಂಡ್ ನಂದು ಫ್ಯಾನ್ಸಿ ಡ್ರೆಸ್ದು ಕೃಷ್ಣಂದು ಯಾವುದಾದ್ರೂ ಚೈಲ್ಡ್ಹುಡ್ ಪಿಕ್ಕಿದ್ರೆ ನಾನು ವೀಡಿಯೋಲ್ಲಿ ಎಡಿಟ್ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ.
ಅದ್ರ ಅದನ್ನು ಬಿಟ್ಟು ಬೇರೆ ಏನಾದರೂ ಮೆಮೊರೀಸ್ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಡ್ಯಾನ್ಸ್. ಕೃಷ್ಣ ಜನ್ಮಾಷ್ಟಮಿ ಅಂದರೆ ಫೈರ್ಲೆಸ್ ಕುಕ್ಕಿಂಗ್ ಮಾಡಿದ್ವಿ. ಮತ್ತು ಕೃಷ್ಣನ್ ರಿಲೇಟೆಡ್ ಡ್ರಾಯಿಂಗ್ಸ್ ಆಗಿರಲಿ, ಎಸೆ ರೈಟಿಂಗ್ಸ್ ಆಗಿರಲಿ, ಆ್ಯಂಡ್ ಚಾಂಪಿಯನ್ಶಿಪ್ ಥರ ಇರೋದು. ಅಂದರೆ ಒಂದು ಹತ್ತು ಕಾಂಪಿಟೇಷನ್ನು, ಅಷ್ಟೊಂದು ಚೆನ್ನಾಗಿ ನೆನಪಿಲ್ಲ ನನಗೆ, ಐದರಿಂದ ಹತ್ತು ಕಾಂಪಿಟೇಷನ್ಸಲ್ಲಿ ವಿನ್ ಆದರೆ ಕಾಂಪಿಟೇಷನಲ್ಲಿ, not even first prize ಅಂತಲೇ ಅಲ್ಲ, first second or third win ಆಗಿದ್ದರೆ ನಿಮಗೆ ಚಾಂಪಿಯನ್ಶಿಪ್, ಸಾರಿ ನಮಗೆ ಚಾಂಪಿಯನ್ಶಿಪ್ ಅಂತ ಕೂಡ ಆ್ಯನ್ಯುವಲ್ ಡೇಯಲ್ಲಿ ಕೊಡೋರು. It was very beautiful memory. ನಂಗೆ ಅಲ್ಲಿಂದ ಕೃಷ್ಣನ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಆಗಿರಲಿ, ಅದ್ರ ಬಗ್ಗೆ ತಿಳ್ಕೊಳ್ಳೋದಾಗಿರಲಿ, ಅಲ್ಲಿಂದನೇ ಶುರು ಆಗಿದ್ದು ಅನಿಸುತ್ತೆ. ನಾನು ಈಗಲೂ ಸಹ ಮಹಾಭಾರತ ಸೀರೀಸ್ನ ನೋಡ್ತಿರ್ತೀನಿ. ಭಗವದ್ಗೀತೆ ರಿಲೇಟೆಡ್ ಬುಕ್ಸ್ ಇದೆ, ಅದನ್ನು ಇದು ಓದ್ತಿರ್ತೀನಿ ಕೆಲವೊಂದು ಸತಿ. ಆ್ಯಂಡ್ ಇಸ್ಕಾನ್ ಟೆಂಪಲ್ ರೆಗ್ಯುಲರ್ ಆಗಿ ನಾನು ವಿಸಿಟ್ ಮಾಡ್ತಾನೇ ಇರ್ತೀನಿ ಇಸ್ಕಾನ್ ಟೆಂಪಲ್ನ. ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಸತಿ ನೋಡಿರ್ತೀರ ಅನಿಸುತ್ತೆ. ರಾಧೆ ರಾಧೆ. ಇದಾಗಿತ್ತು ನನ್ನ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಸೆಲೆಬ್ರೇಷನ್. ಹೋಪ್ ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ. ನಾನು ರೆಡಿ ಆಗಿರೋದು ಟೆಂಪಲ್ ಹೋಗೋಕ್ಕೆ, ಬಟ್ ಹೋಗೋಕ್ಕೆ ಭಯ ಆಗ್ತಿದೆ, ಯಾಕಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಇವತ್ತಂತೂ ಟೆಂಪಲ್ಲು. ಅದಕ್ಕೆ ಇನ್ನು ಅಡುಗೆ ಎಲ್ಲ ಆಗಿ ಊಟ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಹೋಗ್ತೀನಿ. ಹೇಗಿದ್ರು ಇವತ್ತು ಮಿಡ್ ನೈಟ್ ಟ್ವೆಲ್ವರೆಗೂ ಟೆಂಪಲ್ ತೆಗ್ದಿರತ್ತೆ ಇಸ್ಕಾನು. ಸೊ ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ ಟೆಂಪಲ್ಗೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಟೆಂಪಲ್ಗೆ ಹೋಗಿದ್ದನ್ನ ಯೂಟ್ಯೂಬ್ ಶಾರ್ಟ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಸದ್ಯಕ್ಕೆ ಬಾಯ್.